ಇವತ್ತು ನಾವೆಲ್ಲ ಏನ್ ಕಾಯಿಲೆ ನೋಡ್ತಾ ಇದೀವಿ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಕಾಯಿಲೆ ಎದರಿಂದ ಆಗ್ತಾ ಇದೆ ಅಂದ್ರೆ ಇನ್ ಡಿಫಿಷಿಯನ್ಸಿ. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ, ನಿಮ್ಮ ಎಂಬತ್ತು ಪರ್ಸೆಂಟ್ ಕಾಯಿಲೆಗಳು ಯಾವುದರಿಂದ ಆಗ್ತಾ ಇದೆ ಅಂದ್ರೆ ಇನ್ ಡಿಫಿಷಿಯನ್ಸಿ. ಇನ್ ಅಂದ್ರೆ ಏನು? ಪೋಷಣೆ, ಆಹಾರ. ಒಂದು ಸಿಂಪಲ್ ಆಗಿ ನಿಮ್ಗೆ ಅರ್ಥ ಆಗೋ ತರ ಒಂದು ಇನ್ನೊಂದು ಸರಪಳಿ ಹೇಳ್ತೀನಿ. ನೀವೇನು ಆಹಾರ ತಗೋತೀರೋ, ಫುಡ್ ತಗೋತೀರೋ, ಆ ಫುಡ್ ಇಂದ ಸುಮಾರು ಆರ್ಗನ್ಸ್ಗೆ ಬ್ಲಡ್ ಸಿಗುತ್ತೆ. ಈ ಬ್ಲಡ್ ನ ಪ್ರೊಡ್ಯೂಸ್ ಮಾಡೋರು ಯಾರಂದ್ರೆ ಸ್ಪ್ಲೀನ್ ಅಂಡ್ ಸ್ಟಮಕ್. ಅದನ್ನ ಸ್ಟೋರ್ ಮಾಡೋದು ಯಾರು ಅಂತಂದ್ರೆ ಲಿವರ್. ಆ ಲಿವರ್ ಅಲ್ಲಿರೋ ಬ್ಲಡ್ ನ ಬೋನ್ ಮ್ಯಾರೋ ಆಗಿ ಕನ್ವರ್ಟ್ ಮಾಡೋದು ನಿಮ್ ಕಿಡ್ನಿ, ಎಸೆನ್ಸ್ ಆಗಿ ಕನ್ವರ್ಟ್ ಮಾಡೋದು. So this is the chain. ನಿಮ್ಮ ಆಹಾರ ರಕ್ತ ಆಗತ್ತೆ, ಆ ರಕ್ತ ಬೋನ್ ಮ್ಯಾರೋ ಆಗುತ್ತೆ. ಮೊದಲನೇ ಸ್ಟೆಪ್ಪೇ ನಾವೆಲ್ಲರೂ ಫೇಲ್ ಆಗ್ತಿದೀವಿ. ನೀವು ತಿಂದಿರೋ ಆಹಾರ ರಕ್ತ ಆಗಿ ಮಾರ್ಪಾಡಾಗಷ್ಟು ಸತ್ವಯುತವಾಗಿಲ್ಲ. ನಾವೆಲ್ಲ ಅನ್ಕೊಂಡಿದೀವಿ ರಕ್ತ ಅಂದ್ರೆ ಹಿಮೋಗ್ಲೋಬಿನ್ ಅಂತ. ರಕ್ತದಲ್ಲಿ ಸಾವಿರ ಕಾಂಪೌಂಡ್ಸ್ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ, ಕಂಟೆಂಟ್ಸ್ ಇರುತ್ತೆ. ಅದರಲ್ಲಿ ಒಂದು ಹಿಮೋಗ್ಲೋಬಿನ್. ಆ ಹಿಮೋಗ್ಲೋಬಿನ್ ಏನ್ ಕೆಲಸ ಮಾಡುತ್ತಪ್ಪ ಅಂದ್ರೆ ಆಕ್ಸಿಜನ್ ಕ್ಯಾರಿ ಮಾಡುತ್ತೆ. ಯಾವಾಗ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೋ ಆಕ್ಸಿಜನ್ ಕ್ಯಾರಿ ಮಾಡೋದು ಕಮ್ಮಿ ಆಗುತ್ತೆ, ಅದರಿಂದ ಸುಸ್ತಾಗುತ್ತೆ. ಅದೇ ತರ ಇನ್ನೊಂದಿರುತ್ತೆ, ರೆಡ್ ಬ್ಲಡ್ ಸೆಲ್ಸ್ ಇದೆ, ಡಬ್ಲ್ಯೂ ಬಿ ಸಿ ಇದೆ, ಪ್ಲೇಟ್ಲೆಟ್ಸ್ ಇದೆ. ಅದೇ ಹೇಳ್ತಾರಲ್ಲ, known is drop, unknown is ocean. ಇದುವರೆಗೂ ಯಾವ ಡಾಕ್ಟರ್ಗೂ ಬ್ಲಡ್ ನ ಕ್ರಿಯೇಟ್ ಮಾಡಕ್ ಆಗಿಲ್ಲ. ಯಾಕಾಗಿಲ್ಲ ಹೇಳು? ಅದ್ರ ಬಗ್ಗೆ ಗೊತ್ತಿರೋದು ನಮಗೆ ಇಷ್ಟು, ಗೊತ್ತಿಲ್ಲಾರದ್ದು ಇಷ್ಟು. ಹಾಗಾಗಿ ಇದುವರೆಗೂ ಬ್ಲಡ್ ಡೊನೇಟ್ ಮಾಡಿ ಬ್ಲಡ್ ಡೊನೇಟ್ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಬ್ಲಡ್ ನ ಕ್ರಿಯೇಟ್ ಮಾಡಕ್ಕೆ ನಮ್ಗೆ ಇನ್ನೂ ಸಾಧ್ಯ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ that is unknown, ವಿಸ್ಮಯ ಅದು. ನಾವು ಏನ್ ಹೇಳ್ತೀವಲ್ಲ, ಬ್ಲಡ್ ಒಂದು ಸಿ ಬಿ ಸಿ ಮಾಡಿಸ್ತೀವಲ್ವಾ, W B C, R B C, platelets, this that, ಅದೆಲ್ಲ ಇಷ್ಟೇ ಗೊತ್ತಿರೋದು ನಮ್ಗೆ. ಬ್ಲಡ್ ಫಾರ್ಮ್ ಆಗಬೇಕು ಅಂತಂದ್ರೆ ಸುಮಾರು ಇಂಗ್ರೀಡಿಯೆಂಟ್ಸ್ ಬೇಕು. ನೀವು ಫಿಸಿಕ್ಸ್ ಓದಿರ್ತೀರಲ್ವಾ, ನಮ್ಮ ಭೂಮಿ ಮೇಲೆ ಎಷ್ಟು ಎಲಿ ಎಷ್ಟು ಖನಿಜಗಳಿದಾವೆ ಅಂದ್ರೆ ನೂರ ಎಂಟು ಖನಿಜಗಳು, ನೂರ ಹತ್ತು ಖನಿಜಗಳು ಅಂತ ಓದಿರ್ತೀರ. ಆ ಒಂದು ಎಲಿಮೆಂಟ್ ಚಾರ್ಟ್ ನಾವು ಓದ್ಬೇಕಾದ್ರೆ ನೂರ ಎಂಟು ಇತ್ತು, ಇವಾಗ ಅಪ್ಡೇಟ್ ಆಗಿರುತ್ತೆ ನೂರ ಹತ್ತು ಹದಿನೈದು ಆಗಿರುತ್ತೆ, ಗೊತ್ತಿಲ್ಲ. ಆ ಎಲ್ಲಾ ಇಂಗ್ರೀಡಿಯೆಂಟ್ಸು ಆ ಮೈನರ್ ಲೆವೆಲ್ ಅಲ್ಲಿ ಬ್ಲಡ್ ಸೇರ್ಕೋತವೆ. ನಿಮ್ಮ ಬಾಡಿನಲ್ಲಿ ಯುರೇನಿಯಂ ಇರುತ್ತೆ, ಗೋಲ್ಡ್ ಇರುತ್ತೆ, ಸಿಲ್ವರ್ ಇರುತ್ತೆ, ನಿಕ್ಕಲ್, ಕೋಬಾಲ್ಟ್ ಎಲ್ಲ ಇರುತ್ತೆ ನಿಮ್ ಬ್ಲಡ್ ಅಲ್ಲಿ, ಸ್ಟ್ರೇಸಸ್ ಇರುತ್ತೆ. ನನಗೆ ಈ ರಿಸರ್ಚ್ ಮಾಡ್ಬೇಕಾದ್ರೆ ನಮ್ಮ ಫ್ರೆಂಡ್ ಹೇಳ್ತಾ ಇದ್ದ, is M B B S M D in NIMHANS psychiatry doctor. ಯಾರಾದ್ರೂ ಡಿಪ್ರೆಷನ್ ಅಲ್ಲಿ ಇದ್ದಾರ ಅಂದ್ರೆ ಅವ್ರಿಗೆ ಏನ್ ಟೆಸ್ಟ್ ಮಾಡ್ತಾರೆ ಅಂತ, ಲಿಥಿಯಂ ಚೆಕ್ ಮಾಡ್ತಾರಂತೆ. ಬ್ಯಾಟ್ರಿನಲ್ಲಿ ಇರ್ತೈತಲ್ಲ ಆ ಲಿಥಿಯಂ ಸಮಥಿಂಗ್ ಹೇಳ್ದ, ಅದ್ರದ್ದು ಇದು ಕಡಿಮೆ ಆದ್ರೆ ಡಿಪ್ರೆಷನ್ ಬರುತ್ತೆ ಅಂತ. ಅಲ್ಲೊಂದಿಲ್ಲೊಂದು ತಿಳ್ಕೊಂಡಿವಿ ಮಾಡರ್ನ್ ಸೈನ್ಸ್ ಅಲ್ಲಿ, ಬಟ್ ಗೊತ್ತಿಲ್ಲ ಇರೋದು ಸಾವಿರ ಇರುತ್ತೆ. ಆಯುರ್ವೇದದಲ್ಲಿ ಸಾವಿರ ವರ್ಷದಿಂದ ತಿಳ್ಕೊಂಡಿದೀವಿ ನಾವು, ನಮ್ಮ ಬ್ಲಡ್ಡಿಗೆ ಬಂಗಾರ ಬೇಕು ಅಂತ. ಅದಕ್ಕೆ ನೋಡಿ, ಸುಮಾರು ಆಯುರ್ವೇದಿಕ್ ಮೆಡಿಸಿನ್ ಅಲ್ಲಿ ಗೋಲ್ಡ್ ಇರುತ್ತೆ, ತುಂಬಾ ಕಾಸ್ಟ್ಲಿ. ಮೊನ್ನೆ ನಮ್ಮ ಫ್ರೆಂಡ್ ತೋರಿಸ್ದ, ಒಂದ್ ಗುಳಿಗೆ ತೋರಿಸ್ಬಿಟ್ಟಿದ್ದು ಇನ್ನೂರು ರೂಪಾಯಿಗೆ ಒಂದಲೆ ಅಂದ. ಯಾಕಲ್ಲಿ ಅಷ್ಟೊಂದಂದ್ರೆ ಅದ್ರಲ್ಲಿ ಗೋಲ್ಡ್ ಇರುತ್ತೆ ಅಂತ. ಸೊ ನಿಮ್ಮ ಬಾಡಿಗೆ ಆ ಮಿನರಲ್ ಸ್ಟ್ರೆಸ್ಸಸ್ ತುಂಬಾನೇ ಅವಶ್ಯಕತೆ. ಅದಕ್ಕೆ ಬೆಳ್ಳಿ ಬಂಗಾರ ಅದು ಇದು ಹಾಕೊಂಡು ನಾವು ಬ್ಯಾಲೆನ್ಸ್ ಮಾಡಕ್ ಟ್ರೈ ಮಾಡ್ತೀವಿ. ಹಾಕೊಳ್ಳಿ, ಮೈ ಮೇಲೆ ಇದೆ ಅಂದ್ರೆ ಅದು ಬಾಡಿಗೂ ಟಚ್ ಆಗತ್ತಲ್ವಾ, something it energises your blood.